ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತೇನಂತ ಸಿಂಪಲ್ಲಾಗಿ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾದ ಹಿಂಡಿ, ಖಡಕ್ ರೊಟ್ಟಿ ಜೊತೆ ಮತ್ತು ಜೋಳದ ರೊಟ್ಟಿ, ಮೊಸರು, ಅದ್ರ ಜೊತೆ ಈ ಶೇಂಗಾದ ಹಿಂಡಿ ಮಸ್ತ್ ಕಾಂಬಿನೇಷನ್ ನೋಡ್ರಿ ಫ್ರೆಂಡ್ಸ. ಬರ್ರಿ, ಈಗ ಇವು ನಾವು ಚಲೋ ಹುರ್ಕೋಬೇಕ್ರಿ ಫ್ರೆಂಡ್ಸ. ಇವು ಚಲೋ ಹುರ್ಕೋಬೇಕು ನೋಡ್ರಿ. ಈ ಕಡೆ ಬ್ಯಾಳೆ ಕುದಿಸಿಟ್ಟಿನಿ ರೀ, ಫೋಣ ಕೊಡ್ಬೇಕ್ರಿ. ಮತ್ತು ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನ ಸಾಂಬಾರು ಜೊತೆ ಮತ್ತು ಈ ರೀತಿ ಶೇಂಗಾದ ಹಿಂಡಿ ಮಾಡ್ಕೊಂಡು ಉಂಡ್ರೆ ಸಖತ್ ಟೇಸ್ಟ್ ಅಂತ ಹೇಳ್ಬೋದು ರೀ. ಏನು ಬೇಕಾಗಲ್ಲ ನೋಡ್ರಿ, ಜೊತೆಗೆ ಪಲ್ಯ ಆಗಲಿ ಮತ್ತೊಂದಾಗಲಿ ಮತ್ತೊಂದಾಗಲಿ ಏನೂ ಬೇಕಾಗಂಗಿಲ್ಲ ರೀ. ಅಷ್ಟು ಚಲೋ ಆಗಿರ್ತದೆ ನೋಡ್ರಿ ಫ್ರೆಂಡ್ಸ. ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ, ನಾನು ಮಾಡೋ ಪದ್ಧತೀಲಿ ನೀವು ಒಂದು ಸರ್ತಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ಇವೀಗ ನಾನು ಚಲೋ ಹುರ್ಕೋತೀನಿ ರೀ. ಹಸಿ ವಾಸನೆ ಇರಬಾರ್ದು ರೀ ಇದ್ರೊಳಗೆ. ನಾವು ಚಲೋ ಹುರ್ಕೋಬೇಕ್ರಿ, ಕಣ್ಣು ಬೀಳತನ ಚಲೋ ಕೆಂಪಗೆ ಹುರ್ಕೋಬೇಕು ನೋಡ್ರಿ. ನೋಡ್ರಿ, ಈಗ ಇವು ನಾನು ಈ ರೀತಿ ಹುರ್ಕೊಂಡೆ ನೋಡ್ರಿ. ಸಾಕ್ರಿ, ಇವು ತೆಗಿತೀನಿ ರೀ ಫ್ರೆಂಡ್ಸ ನಾನು. ಈ ರೀತಿ ಹುರ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಮ್ಯಾಲಷ್ಟೇ ಕಪ್ಪಾಗೋವರೆಗೂ ಹುರ್ಕೊಂಡ್ರಲ್ರಿ, ಚಲೋ ಇದಾಗ್ಬೇಕು ನೋಡ್ರಿ. ಅಲ್ಲಿವರೆಗೂ ನಾವು ಹುರ್ಕೋಬೇಕ್ರಿ. ಈಗ ಇವು ನಾನು ಒಂದು ಪ್ಲೇಟಿಗೆ ತೆಕ್ಕೋತೀನಿ ರೀ. ತೆಕ್ಕೊಂಡು ಇದ್ರಾಗ ನಾನು ಬ್ಯಾಳಿಗೆ ಒಗ್ಗರಣೆ ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ. ಯಾವ ರೀತಿ ಕೊಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ, ಬರ್ರಿ. ನಮ್ಮ ಗುಲ್ಬರ್ಗ ಸೈಡು ಬ್ಯಾಳೆ ಇಲ್ಲ ಅಂತಂದ್ರೆ ನಡೆಯಂಗೆ ಇಲ್ಲ ನೋಡ್ರಿ. ಬ್ಯಾಳೆ ಕಂಪಲ್ಸರಿ ಬೇಕು ನೋಡ್ರಿ ಫ್ರೆಂಡ್ಸ. ನಾನು ಇಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ.
ನೋಡಿರಿ, ಈಗ ನಾನು ಬ್ಯಾಳೆ ಒಗ್ಗರಣೆ ಕೊಡತ್ತೀನಿ ರೀ. ಎಣ್ಣೆ ಹಾಕೀನಿ ರೀ. ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಬೆಳ್ಳುಳ್ಳಿ ಏನು ಕುಟ್ಟಿಟ್ಕೊಂಡಿದ್ದಲ್ಲ ರೀ, ಆ ಬೆಳ್ಳುಳ್ಳಿ ಹಾಕೊಂಡು ನೋಡಿರಿ. ಬೆಳ್ಳುಳ್ಳಿ ಹಾಕೊಂಡಾದ್ಮೇಲೆ ಒಣಗಿದ ಮೆಣಸಿನ್ಕಾಯಿ ಒಂದು 3 ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಹಾಕೊಂಡು ನೋಡಿರಿ. ಮತ್ತು ಲಾಸ್ಟಿಗೆ ನಾನು ಉಳ್ಳಾಗಡ್ಡಿ ರೀ, ಒಂದು ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕ್ಕೊಂಡೀನಿ ರೀ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡು ನೋಡಿರಿ. ಸೇರಿಸ್ಕೊಂಡ್ಬಿಟ್ಟು ಉಳ್ಳಾಗಡ್ಡಿ ಕೆಂಪಾಗೋವರೆಗೂ ನಾವು ಚಲೋ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಚಲೋ ಕೆಂಪಾಗ್ಬೇಕು ರೀ. ಮತ್ತು ಬೆಳ್ಳುಳ್ಳಿನೂ ಚಲೋ ಕೆಂಪಗಾಗ್ಬೇಕು ರೀ. ಅದ್ರ ಸ್ಮೆಲ್ಲೆಲ್ಲ ಘಮ ಘಮ ಅಂತ ಬರ್ತದೆ ನೋಡಿರಿ ಸಾಂಬಾರ್ದಾಗ. ಹಂಗಂದು ಕೆಂಪಗಾಗೋವರೆಗೂ ಹುರ್ಕೋಬೇಕು ನೋಡಿರಿ. ಮತ್ತು ಈ ಕಡೆ ನಾನು ಬ್ಯಾಳೆ ಕುದಿಸ್ಕೊಂಡಿದ್ರಿ, ತೊಗರಿ ಬೇಳೆ ಕುದಿಸ್ಕೊಂಡೀನಿ ರೀ. ತೊಗರಿ ಬ್ಯಾಳೆ ಮತ್ತು ಒಂದು ಟೊಮೊಟೊ, ಒಂದು ಸ್ವಲ್ಪ ಖಾರ, ಉಪ್ಪು, ಅರ್ಶಿನ, ಈ 4 ಐಟಮ್ ಹಾಕಿ ನಾನು ಬ್ಯಾಳೆ ಕುದಿಸ್ಕೊಂಡಿದ್ರಿ ಫ್ರೆಂಡ್ಸ. ನಾನು ಬ್ಯಾಳೆ ಕುದಿಸ್ಕೊಂಬ ಹೊತ್ತಿಗೆ ನಾನು ಖಾರ, ಅರ್ಶಿನ ಎಲ್ಲ ಹಾಕ್ತೀನಿ ನೋಡಿರಿ. ಒಗ್ಗರಣೆಗೆ ಬರೀ ನಾನು ಈರುಳ್ಳಿ ಅದು ಇದು ಹಾಕ್ತೀನಿ ರೀ. ಆದರೂ ಒಂದು ಸ್ವಲ್ಪ ಮ್ಯಾಲೆ ನಾನು ಒಗ್ಗರಣೆಯಲ್ಲಿ ಹಾಕೊಲತ್ತೀನಿ ನೋಡಿರಿ ಅರ್ಶಿಣ ಪುಡಿ. ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು ರೀ ಫ್ರೆಂಡ್ಸ.
ನೋಡ್ಬೋದು ರೀ, ಈ ಕಡೆ ಅನ್ನನೂ ಆಗ್ಯದ ನೋಡ್ರಿ ಫ್ರೆಂಡ್ಸ. ಎಷ್ಟು ಮಸ್ತಾಗಿ ಕಾಣೋದು ಅಂತ ನೋಡ್ಬೋದು. ನುಚ್ಚಕ್ಕಿ ಅನ್ನ ಉಣ್ತೀವಿ ರೀ ನಾವು. ಸಣ್ಣನಕ್ಕಿ, ಸೋನಾ ಮಸೂರಿ ಅಕ್ಕಿ ಉಮ್ಮಲ್ರಿ, ನುಚ್ಚಕ್ಕಿ ಉಣ್ತೀವಿ ನೋಡ್ರಿ. ಭಾಳ ಅಂದ್ರೆ ಭಾಳ ಅನ್ನ ಮಾಡೋತ್ತಿಗೆ ಘಮ ಘಮ ಅಂತ ವಾಸನೆ ಬರ್ತದೆ ರೀ. 8 ವರ್ಷ ಆಯ್ತು ರೀ ನಮ್ಗೆ ಅದೇ ಉಂಡು ರೂಢ ಅದ. ನಮ್ಮ ಮನೆಯವ್ರೇನೋ ಸೋನಾ ಮಸೂರಿ ತರ್ತೀನಿ ಅಂತಾರೆ ರೀ, ನಾನು ಬ್ಯಾಡ ಅಂತೀನಿ ನೋಡ್ರಿ. ನಂಗೆ ಇದೇ ಉಂಡು ರೂಢ ರೀ. ಅದು ಉಳ್ಳಕ್ಕ ನಂಗೆ ಸಪ್ಪಗೆ ಒಂಥರ ರುಚಿನೇ ಇರಂಗಿಲ್ಲ ರೀ. ಹಾಗಾಗಿ ನಂಗೆ ಅದು ಇಷ್ಟ ಆಗಲ್ಲ ನೋಡ್ರಿ. ಈ ಕಡೆ ನಾನು ಬ್ಯಾಳೆ ಫೋಣೆ ಕೊಟ್ಟು ನೋಡಿರಿ, ಬ್ಯಾಳೆ ಹಾಕಿ ನೋಡಿರಿ ಫ್ರೆಂಡ್ಸ. ಬ್ಯಾಳೆ ಹಾಕಿಬಿಟ್ಟು ಹುಣ್ಚಿಕಾಯಿ ಹುಳಿನ ಹಿಂಡ್ಕೊಲತ್ತೀನಿ ನೋಡಿರಿ. ನಾವು ತೊಗರಿ ಬ್ಯಾಳೆಗೆ ಹುಣ್ಚಿಕಾಯಿ ಹುಳಿ ಹಾಕ್ಲೇಬೇಕು ರೀ ಫ್ರೆಂಡ್ಸ. ಹುಣ್ಚಿಕಾಯಿ ಹುಳಿ ಹಾಕಿದ್ರೆ ಅದ್ರದ್ದು ಟೇಸ್ಟ್ ಬೇರೆನೇ ಇರ್ತದಂತ ಹೇಳ್ಬೋದು ರೀ. ಟೇಸ್ಟು ಸಖತ್ತಾಗಿ ಬರ್ತದೆ ನೋಡಿರಿ. ನೀವು ಒಂದು ಸರ್ತಿ ಈ ರೀತಿ ಮಾಡಿ ನೋಡಿರಿ. ಯಾಕೆ ಕೆಲವೊಬ್ಬರು ಬರೀ ಬ್ಯಾಳೆ ಕುದಿಸ್ಕೊಂಡು ಟಮಾಟ ಕುದಿಸೋತಿಗೆ ಹಾಕಿ ಮತ್ತು ಒಗ್ಗರಣೆಲಿ ಒಂದು ಸ್ವಲ್ಪ ಹಾಕಿ ಫೋಣೆ ಹೊಡಿತಾರೆ ರೀ. ಹಂಗೆ ಮಾಡೋ ಬದ್ಲು ನಾವು ಹಿಂಗೆ ಮಾಡಿಕೊಂಡು ನೋಡ್ಬೋದು ರೀ. ನಮ್ಮ ಗುಲ್ಬರ್ಗ ಸೈಡಂತೂ ಹುಣ್ಚಿಕಾಯಿ ಹುಳಿ ಹಾಕಲ್ದು ಬ್ಯಾಳಿನೇ ಮಾಡಲ್ಲ ನೋಡ್ರಿ ಫ್ರೆಂಡ್ಸ. ಹುಣ್ಚಿಕಾಯಿ ಹುಳಿ ಕಂಪಲ್ಸರಿ ಬ್ಯಾಳಿಗೆ ಬೇಕೇ ಬೇಕು ರೀ. ಹುಣ್ಚಿಕಾಯಿ ಹುಳಿ ಇಲ್ಲ ಅಂತಂದ್ರೆ ಬ್ಯಾಳಿನೇ ಮಾಡಂಗಿಲ್ಲ ರೀ. ನೋಡ್ಬೋದು ರೀ, ನಾನೀಗ ಹುಣ್ಚಿಕಾಯಿ ಹುಳಿನ ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ ರೀ ಬ್ಯಾಳಿಗೆ. ಬ್ಯಾಳಿಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿಕೊಂಡು ತೊಗೊಂಡು ನೋಡಿರಿ. ನೀವು ಜಾಸ್ತಿ ತಿಳುಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕೋಬೋದು. ನಾನು ಅಷ್ಟೇ ಮೀಡಿಯಮ್ಮು, ಜಾಸ್ತಿ ಗಟ್ಟಿ ಇಲ್ಲ ಮತ್ತು ಜಾಸ್ತಿ ತೆಳ್ಳಗೂ ಇಲ್ಲ, ಆ ರೀತಿ ನಾನು ಸಾಂಬಾರು ಮಾಡ್ಕೊಂಡೆ ನೋಡಿರಿ. ನೋಡ್ಬೋದು ರೀ ಯಾವ ರೀತಿ ಕಾಣತ್ತದಂತ. ಸಾದಾ ಸಿಂಪಲ್ಲಾಗಿ ನಾನು ಅನ್ನದ ಜೊತೆ ಸಾಂಬಾರು ಮಾಡ್ಕೊಂಡೆ ನೋಡಿರಿ. ಎಷ್ಟು ಚಲೋ ಕಾಣತ್ತದಂತ ನೋಡ್ಬೋದು ರೀ ಫ್ರೆಂಡ್ಸ. ಇದ್ರ ಜೊತೆ ಬಿಸಿ ಬಿಸಿ ಅನ್ನ ಇರ್ಬೇಕು ರೀ. ಬಿಸಿ ಬಿಸಿ ಅನ್ನ, ಸಾಂಬಾರು ಮತ್ತು ಈಗ ನಾನೇನು ಮಾಡೀನಲ್ರಿ ಶೇಂಗದ ಚಟ್ನಿ, ಇದು ಈ ಮೂರು ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ ಹೆಂಗೆ ಬಂದದಂತ ಹೇಳ್ಬೋದು ರೀ. ನಂಗೆ ಕಾಮೆಂಟ್ ಮೂಲಕ ತಿಳಿಸ್ರಿ ಎಷ್ಟು ಚಲೋ ಬಂದದಂತ ನೋಡಿರಿ ಫ್ರೆಂಡ್ಸ. ಮತ್ತು ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದ್ರೆ ನನಗೆ ಕಮೆಂಟಲ್ಲಿ ಹಾಕ್ರಿ, ನಾನು ಮಾಡೋಕೆ ಟ್ರೈ ಮಾಡ್ತೀನಿ ರೀ. ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾನು ಶೇಂಗದಾಣೆ ಹಾಕ್ಕೊಂಡು ನೋಡಿರಿ. ಶೇಂಗದಾಣೆ ಹಾಕ್ಕೊಂಡ್ಬಿಟ್ಟು ಈಗ ಮತ್ತು ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ ಖಾರ ಹಾಕೇನಿ ರೀ. ಮತ್ತು ಮ್ಯಾಲೆ ಇನ್ನೊಂದು ಸ್ವಲ್ಪ ಹಾಕೋತೀನಿ ನೋಡಿರಿ. ಖಾರ ಇದಕ್ಕೆ ಒಂದು ಸ್ವಲ್ಪ ಚಲೋ ಇರ್ಬೇಕು ರೀ, ಸಪ್ಪಗಾದ್ರೆ ಚಲೋ ಹತ್ತಂಗಿಲ್ಲ ರೀ. ಹಾಗಾಗಿ ಖಾರ ಹಾಕ್ಕೊಂಡ್ರಿ ಒಂದು 1.5 ಚಮಚ ಖಾರ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಚಿಟಿಕೆ ಅರ್ಶಿಣ ಪೌಡರ್ ರೀ ಮತ್ತು ಜೀರಿಗೆ ಹಾಕ್ಕೊಂಡು ನೋಡಿರಿ. ನಾನು ಜೀರಿಗೆ ಹಾಕ್ಕೊಂಡು ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕೊಲತ್ತೀನಿ ರೀ. ಸಿಪ್ಪೆ ತೆಗೆದು ಹಾಕೋಕ್ಕಿಂತ ತೆಗಿಲಾರ್ದೆ ಹಾಕೋದು ಭಾಳ ಟೇಸ್ಟ್ ಕೊಡ್ತದಂತ ಹೇಳ್ಬೋದು ರೀ. ನೀವು ಒಂದು ಸರ್ತಿ ಹಿಂಗೆ ಮಾಡಿಲ್ಲ ಅಂದರೆ ಹಿಂಗೆ ಮಾಡಿ ನೋಡಿರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇಷ್ಟು ಹಾಕ್ಕೊಂಡು ನಾನೀಗ ಇದು ಮಿಕ್ಸರ್ ಮಾಡ್ಕೋತೀನಿ ನೋಡಿರಿ. ಇಷ್ಟು ಒಂದು 5 ಐಟಮ್ಸ್ ಹಾಕ್ಕೊಂಡೇನಿ ರೀ ನಾನು. ಖಾರ, ಉಪ್ಪು, ಅರಿಶಿನ, ಬೆಳ್ಳುಳ್ಳಿ, ಜೀರಿಗೆ ಇಷ್ಟು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ನೋಡಿರಿ. ನೋಡ್ಬೋದು ರೀ, ಸಣ್ಣಾಗಿ ಮಿಕ್ಸರ್ ಮಾಡ್ಕೊಂಡು ನೋಡಿರಿ.
ನೋಡಿರಿ, ಮಸ್ತಾಗಿ ರೆಡಿ ಆಗ್ಯದ್ರಿ ನಮ್ಮ ಉತ್ತರ ಕರ್ನಾಟಕದ ಶೇಂಗದ ಹಿಂಡಿ. ರೊಟ್ಟಿ, ಚಪಾತಿ, ಅನ್ನ ಮೂರರ ಜೊತೆ ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ಬಿಸಿ ಅನ್ನ ಮತ್ತು ಈ ರೀತಿ
ಬಿಸಿ ಅನ್ನ ಮತ್ತು ಶೇಂಗದ ಹಿಂಡಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಉಂಡ್ರು ಚಲೋ ಹತ್ತದ ನೋಡಿರಿ. ಒಂದು ಸರ್ತಿ ನೀವು ಟ್ರೈ ಮಾಡಿ ಮತ್ತು ಹೆಂಗೆ ಬಂತಂತ ಹೇಳೋದು ತಪ್ಪದೆ ಮರಿಬೇಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ಈ ರೀತಿಯಾಗಿ ಬಂದದ್ರಿ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಬಾಯ್ ರೀ ಫ್ರೆಂಡ್ಸ. ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. ನೋಡ್ಬೋದು ರೀ, ಈ ಕಡೆ ಬ್ಯಾಳೆ ಕುದಿಲತ್ತದ ರೀ. ಬ್ಯಾಳೆ ಎಷ್ಟು ಚಲೋ ಕುದಿಲತ್ತದ ಅಂತ ನೋಡ್ಬೋದು ರೀ. ಕೆಂಪಗೆ ಖಾರನೇ ಅಷ್ಟು ಭಾರಿ ಆಯ್ತು ನೋಡಿರಿ ಫ್ರೆಂಡ್ಸ. ಇದು ಮನೇಲಿ ಕೊಟ್ಟಿರುವಂಥ ಖಾರ ರೀ. ಮನೇಲಿ ಅಂತಂದ್ರೆ ಮನೇಲಿ ಮೆಣಸಿನ್ಕಾಯಿ ತಂದು ಕುಟ್ಸಿರುವಂಥದ್ದು ರೀ. ಮತ್ತು ಈ ಕಡೆ ಅನ್ನನೂ ರೆಡಿ ಆಗ್ಯದ ನೋಡಿರಿ. ನಮ್ಮ ಮನೆಯವರು ಬಂದರ್ರಿ, ಹಸುವಂತರು ಭಾಳ ಆಗ್ಯಾವ ನೋಡಿರಿ. ಅವರು ಇವತ್ತು ಜಲ್ದಿ ಬಂದಾರ್ರಿ. ಊಟ ಮಾಡೋದಂದೆ ನೋಡಿರಿ ಫ್ರೆಂಡ್ಸ. ಅನ್ನ ಉಮ್ಗ ಎಲ್ಲ ಇಟ್ಟಿದ್ರಿ ಸಣ್ಣ ಇದ್ರಾಗ. ಈಗ ಅನ್ನನೂ ರೆಡಿ ಆಗ್ಯದ ನೋಡಿರಿ. ಬರ್ರಿ ಊಟ ಮಾಡಮಂತ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಊಟ ಮಾಡೋಕ್ಕೆ ಬರ್ರಿ ಎಲ್ಲರೂ. ನೋಡ್ಬೋದು ರೀ, ಶೇಂಗದ ಹಿಂಡಿ ಈ ರೀತಿ ಆಗೈತೆ ನೋಡಿರಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ ಇನ್ನೊಂದು ವಿಡಿಯೋ ಜೊತೆಗೆ. ಎಲ್ಲರೂ ಚಲೋ ಖುಷಿಯಾಗಿರಿ, ನಗ್ತಾ ಇರಿ. ನಮ್ಮ ವಿಡಿಯೋ ಯಾವ ರೀತಿ ಹೊಂಟವ ಅಂತ ಹೇಳ್ರಿ, ತಪ್ಪು ಸರಿ ಎರಡು ಹೇಳ್ರಿ ಫ್ರೆಂಡ್ಸ. ಯಾವ ರೀತಿಯಾಗಿ ಬರ್ಲಕತ್ತವಂತ ಮತ್ತು ಯಾವ ರೀತಿ ಮಾಡ್ಬೇಕಂತ ಹೇಳ್ರಿ ಫ್ರೆಂಡ್ಸ. ಮತ್ತು.